ಜವಾಹರ್ಲಾಲ್ ನೆಹರು ಭಾರತದ ಮೊದಲನೇ ಪ್ರಧಾನಿ ಆಗಿದ್ದೇ ಒಂದು ವಿಚಿತ್ರ. ಭಾರತದ ಮೊದಲ ಪ್ರಧಾನಿಯನ್ನ ಸೆಲೆಕ್ಟ್ ಮಾಡೋದಕ್ಕೋಸ್ಕರ ಕಾಂಗ್ರೆಸ್ನ ಹದಿನೈದು ಜನರ ಇಂಟರ್ನಲ್ ಕಮಿಟಿ ಮಾಡಿದ ಎಲೆಕ್ಷನ್ ಅಲ್ಲಿ ಹನ್ನೆರಡು ಜನ ಸರ್ದಾರ್ ವಲ್ಲಭಾಯಿ ಪಟೇಲ್ಗೆ ವೋಟ್ ಮಾಡ್ತಾರೆ, ಮೂರು ಜನ ಯಾವ ವೋಟು ಮಾಡೋದಿಲ್ಲ. ನೆಹರೂಗೆ ಒಂದು ವೋಟು ಬರದೇ ಇದ್ರು ಕೂಡ ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರೇ ಆಗ್ತಾರೆ. ಭಾರತದ ಸಂವಿಧಾನ ಜಾರಿಗೆ ಬಂದಿದ್ದೆ ನೈನ್ಟೀನ್ ಫಿಫ್ಟಿಯಲ್ಲಿ. ಅದಾದ್ಮೇಲೆ ಎಲೆಕ್ಷನ್ ಕಮಿಷನ್ ಫಾರ್ಮ್ ಆಯಿತು. ಇದರಿಂದನೇ ನೈನ್ಟೀನ್ ಫಾರ್ಟಿ ಸೆವೆನಲ್ಲಿ ಕಾಂಗ್ರೆಸ್ ಪ್ರೆಸಿಡೆಂಟ್ ಯಾರಾಗಿರ್ತಾರೋ ಅವರೇ ಈ ಮೂರು ವರ್ಷಗಳ ಕಾಲ ಭಾರತವನ್ನ ಆಳ್ವಿಕೆ ಮಾಡೋ ಪರಿಸ್ಥಿತಿ ಇತ್ತು. ಮೊದಲಿಂದನೂ ಜವಾಹರ್ಲಾಲ್ ನೆಹರು ಅವರನ್ನ ಸಪೋರ್ಟ್ ಮಾಡಿಕೊಂಡೇ ಬಂದಿದ್ದ ಗಾಂಧೀಜಿ ಅವತ್ತು ಸರ್ದಾರ್ ವಲ್ಲಭಾಯಿ ಪಟೇಲ್ರಿಗೆ ಅವರ ನಾಮಿನೇಷನ್ ಅನ್ನ ವಿತ್ಡ್ರಾ ಮಾಡ್ಕೊಳ್ಳೋಕೆ ಕನ್ವಿನ್ಸ್ ಮಾಡಿ ಅತಿ ದೊಡ್ಡ ತಪ್ಪು ಮಾಡ್ತಾರೆ. ಡೆಮೋಕ್ರಸಿಯ ಕೋರ್ ಐಡಿಯಾ ವೋಟಿಂಗ್ ಸಿಸ್ಟಮ್ಗೆ ಬೆಲೆ ಕೊಡದ ನೆಹರು ಅವರು ಮೊದಲ ಪ್ರಧಾನಿ ಆಗ್ತಾರೆ. ದೇಶ ಸೇವೆ ಮಾಡೋಕೆ ಯಾವ ಪೋಸ್ಟ್ ಆದ್ರೇನು ಅನ್ಕೊಂಡಿದ್ದ ಸರ್ದಾರ್ ಪಟೇಲರು ಭಾರತದ ಮೊದಲ ಹೋಮ್ ಮಿನಿಸ್ಟರ್ ಆಗ್ತಾರೆ ಹಾಗೂ ಡೆಪ್ಯೂಟಿ ಪ್ರೈಮ್ ಮಿನಿಸ್ಟರ್ ಆಗ್ತಾರೆ.